ಅಣ್ಣ, ಮಾಡೋದು ನೋಡಿದ್ರೆ ಬಾಯಿ ನೀರು ಬರುತ್ತೆ ಹಂಗೆ.
ಚೆನ್ನಾಗಿ ಮಾಡ್ಕೊಡ್ಬೇಕಲ್ಲ.
ಸಖತ್ತಾಗಿ ಮಾಡಿದ್ರ ಮಾತ್ರ.
ನಮಗೆ ಏನಿದ್ರು ಕಸ್ಟಮರ್ಸ್ ಮುಖ್ಯ.
ಓಕೆ ಓಕೆ.
ನಮ್ದು ಅದಕ್ಕೆ ಜನ ಇದ್ರೆ ನಾವು
ಇದು ಕಸ್ಟಮರ್ ಏನಂತಾರ ನಿಮ್ಮ ಇದನ್ನ ತಿಂದ?
ಸೂಪರ್ ಅಂತಾರೆ, ಎಲ್ಲ ಸೂಪರ್ ಅಂತ ಕೈ ಅಂತಾರೆ, super ತೋರ್ಸ್ಕೊಯ್ತಾರೆ.
Okay
ನಮಗೂ ಒಂದು ಖುಷಿ ಅದು.
ಓಕೆ
ಆದ್ರೂ ನಾವು ಹೆಚ್ಚಿಗೆ ಲಾಭ ಇಲ್ಲದೆ ಚಿಂತೆ ಇಲ್ಲ, ಚೆನ್ನಾಗಿ ಮಾಡ್ಕೊಡ್ಬೇಕು, ಚೆನ್ನಾಗಿರೋ ಪದಾರ್ಥ ತಿನ್ಸ್ಬೇಕು ಅಂತ ನಮ್ಮ ಆಸೆ.
okay ಓಕೆ. ನಮ್ಮ Suri Sante ಚಾನೆಲ್ನ ನೋಡ್ತಾರಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವಾಗ ನಿಂತಿರೋದು ದೀಪಾ ಕಾಂಪ್ಲೆಕ್ಸ್ ಇಂದ ಮುದ್ದಿನ ಪಾಳ್ಯಗೆ ಹೋಗೋ ರಸ್ತೆಯಲ್ಲಿ. ಇಲ್ಲಿ ಒಂದು ಮಹಾಲಕ್ಷ್ಮಿ ಮೆಡಿಕಲ್ ಮತ್ತು ಜನರಲ್ ಸ್ಟೋರ್ ಅಂತ ಇದೆ. ಅದು ಎದುರುಗಡೆ ಮಹಾಲಕ್ಷ್ಮಿ ಬೆಣ್ಣೆ ಗುಲ್ಕನ್ ಅಂತ ಅಂಗಡಿ ಇದೆ. ನಾವು ಚಿಕ್ಕವರಿದ್ದಾಗ ತಿಂದಿರ್ತೀವಿ, ಬರೀ 1 ರೂಪಾಯಿ ಕೊಟ್ಟು ಬೆಣ್ಣೆ ಗುಲ್ಕನ್ ಬಂದು ತಿಂದಿರ್ತೀವಿ. ಇವತ್ತು ಅದು 30 ರೂಪಾಯಿ, 35 ಕೆಲವು ಕಡೆ ಆಗಿದೆ, ಇನ್ನು ಕೆಲವು ಕಡೆ 70 ರೂಪಾಯಿ ಆಗಿದೆ. ನಿಜವಾಗ್ಲೂ ಇದು ಬಹಳ ಆಶ್ಚರ್ಯ ಅನ್ಸುತ್ತೆ, ಬಟ್ ಏನ್ ಮಾಡೋಕ್ಕಾಗಲ್ಲ, ಬೆಲೆ ಏರಿಕೆಯಿಂದ ಹಂಗಾಗಿರುತ್ತೆ. ಸೊ ಅಂಥದ್ರ ಮಧ್ಯೆ ಭಾಗ್ಯಲಕ್ಷ್ಮಿ ಬೆಣ್ಣೆ ಗುಲ್ಕನ್ ಅಂತೂ ಬಹಳನೇ ಫೇಮಸ್. ನೀವು ಕೇಳಿರ್ಬೋದು, ಭಾಗ್ಯಲಕ್ಷ್ಮಿ ಸ್ವೀಟ್ಸ್ ಅಂತ ನೀವು ಶಾಂತಿನಗರಲ್ಲಿ ಇರುತ್ತೆ. ಮತ್ತೆ ಹೀಗೆ ಬೇರೆ ಬೇರೆ ಮಲ್ಲೇಶ್ವರಂ ಅಲ್ಲಿ ಕೂಡ ಇವ್ರ ಶಾಪ್ ಇದೆ. ಈ ಶಾಪ್ ಆಕ್ಚುಲಿ ಮಹಾಲಕ್ಷ್ಮಿ ಬೆಣ್ಣೆ ಗುಲ್ಕನ್ ಅಂತ ಇವ್ರು ಯೂಸ್ ಮಾಡ್ತಾ ಇರೋಂಥದ್ದು ಭಾಗ್ಯಲಕ್ಷ್ಮಿ ಅವ್ರ ಪ್ರಾಡಕ್ಟ್ ಅನ್ನ. ಅಂದ್ಮೇಲೆ ನಾವು ಕೇಳಲೇಬೇಕಾಗಿಲ್ಲ ಎಷ್ಟು ಹೈಜಿನಿಕ್ ಆಗಿ ಎಷ್ಟು ಸಖತ್ತಾಗಿರುತ್ತೆ ಅಂತ. ಬನ್ನಿ, ಇವ್ರು ಬೆಣ್ಣೆ ಗುಲ್ಕನ್ ಹೇಗ್ ಮಾಡ್ತಾರೆ, ಪ್ರೈಸ್ ಎಷ್ಟಿದೆ ಅಂತ ತಿಳ್ಕೊಂಬರೋಣ. ಈ ತರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಅಣ್ಣ, ಮಾಡೋದ್ ನೋಡಿದ್ರೆ ಬಾಯಿ ನೀರು ಬರುತ್ತೆ ಹಂಗೆ.
ಚೆನ್ನಾಗಿ ಮಾಡ್ಕೊಡ್ಬೇಕಲ್ಲ.
ಸಖತ್ತಾಗಿ ಮಾಡಿದ್ರ ಮಾತ್ರ.
ನಮಗೆ ಏನಿದ್ರು ಕಸ್ಟಮರ್ಸ್ ಮುಖ್ಯ.
ಓಕೆ ಓಕೆ.
ನಮ್ದು ಅದಕ್ಕೆ ಜನ ಇದ್ರೆ ನಾವು.
ಅಣ್ಣ, ಈ ಅಂಗಡಿನ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ?
ಇದು ಫಸ್ಟು ಒಂದು ಗಾಡಿ ಹಾಕೊಂಡು ಒಂದು ಛತ್ರಿ ಮೇಲೆ ದೊಡ್ಡ ಛತ್ರಿ ಹಾಕೊಂಡು ಮಾಡ್ತಾ ಇದ್ದೆ.
ಹಾ ಹಾ ಹಾ.
ಮಳೆಗಾಲದಲ್ಲಿ ತೊಂದರೆ ಆಯ್ತಿದೆ ಅಂತ ಈಗ ಟಾಪ್ ಹಾಕಿಸ್ಕೊಂಡೆ.
Okay okay.
ಒಂದು 20,000 ರೂಪಾಯಿ ಕೊಟ್ಟು ಟಾಪ್ ಹಾಕಿಸ್ಕೊಂಡೆ.
20,000 ರೂಪಾಯಿ. ಓಕೆ. ಸರಿ.
ಗಾಡಿ ಗಿಡಿ ಎಲ್ಲ ಸೇರಿ ಒಂದು 25, 25, 30ರೊಳಗಡೆ.
ಹಾ ಹಾ ಹಾ. Okay okay. So ಇವಾಗ ಅಂದಾಜು ಡೈಲಿ ಎಷ್ಟಾಗುತ್ತೆ ಅಣ್ಣ ಬಿಸ್ನೆಸ್ಸು?
ಇಲ್ಲಿ ಆಯ್ತದೆ ಸಹ 1.5 ಆಯ್ತದ, 2 ಆಗುತ್ತವು ಆಯ್ತದ.
Okay ಓಕೆ okay okay
ಏನು ನನ್ನ ಇದಕ್ಕೇನು ನನ್ನ ಕೂಲಿಗೇನು ಬಿದ್ದೋಗೋದಿಲ್ಲ, ಏನು ಹಾಂ ತೊಂದರೆ ಏನಿಲ್ಲ.
ಓಕೆ ಓಕೆ. ತೊಂದರೆ ಇಲ್ಲ. Okay okay, right.
ಸ್ವಂತ ಉದ್ಯೋಗ ನಿಮ್ದು, ಯಾವಾಗ ಬೇಕಾವಾಗ ಬಾಕ್ಲಾಕ ಹೋಗ್ಬೋದು, ಯಾವಾಗ ಹೋಗ್ಬೋದು.
ಹಾಂ, <laughs> ಅದೇ ದೊಡ್ಡ ವಿಷಯ.
ನಾವೇ ಒಂಥರ ಪ್ರಭು, ನಾವೇ ಪ್ರಭು ಇದ್ದಂಗೆ.
ಹೌದೌದೌದು, ಕರೆಕ್ಟ್.
ಚಿಕ್ಕದಾಗಿ ಮಾತಾಡಿದ್ರು.
ನೋಡಿ, ಎಷ್ಟು ನೀಟಾಗಿ ಇಟ್ಟಿದ್ರೆ ಅಂಗಡಿ, ಅದಕ್ಕೆ ಖುಷಿ ಆಗುತ್ತೆ ನನಗೆ.
ಹಾಂ ಹಾಂ, ಕ್ಲೀನ್ ಇರ್ಬೇಕು ಸರ್.
ಹಾಂ,
ಕ್ಲೀನ್ನೆಸ್ ಇದ್ರೇನೆ ಜನಕ್ಕೆ.
ನಿಜ. ಹಾಂ, ಕರೆಕ್ಟ್ ಕರೆಕ್ಟ್.
ಕ್ಲೀನ್ನೆಸ್ ಇಲ್ಲ ಅಂದ್ರೆ ಕಷ್ಟ.
ಓಕೆ ಓಕೆ.
ನಮ್ಗೆ ಕ್ಲೀನಾಗಿರ್ಬೇಕು ಯಾವಾಗಲೂ.
ಕಲಿಬೇಕು ನಿಮ್ಮ ಹತ್ರ ನೋಡಿ, ನಿಮ್ಮ ಹತ್ರ ಕಲಿಯೋದು ತುಂಬ ಇದೆ ಅಂದೆ.
ಹಾಂ, ಈಗ ಕಲಿಸ್ಬಿಡ್ತಲ್ಲ ಸಾ, ಕರೋನಾ ಬಂದು ಜನಗಳಿಗೆಲ್ಲ ಯಾವ ಥರ ಇರಬೇಕು ಅಂತ ಕಲಿಸ್ಬಿಡ್ತಲ್ಲ, ಜನಗಳು ಪಾಠ ಕಲಿಸ್ಬಿಡ್ತಲ್ಲ ಕರೋನಾ ಬಂದು.
ಹಾಂ ಹಾಂ, ಹೌದೌದು, ಕರೆಕ್ಟ್ ಕರೆಕ್ಟ್.
ಹಾಯ್, ಏನು ನಿನ್ನ ಹೆಸರು?
Lotion.
Lochan. ಸಖತ್ತಾಗಿದೆಯಲ್ಲ ನಿನ್ನ ಹೆಸರು. ಓಕೆ, ಎಷ್ಟನೇ ಕ್ಲಾಸ್ ನೀನು?
LKG.
LKG. ಯಾವ school?
Like it.
Bright kids, bright ಕಿಡ್ಸಾ?
Bright kids.
Okay okay. ನೀನು ತಮ್ಮನಾ? ಓಕೆ, ಇವನು ಬರ್ತಾನೆ ನಿನ್ನ ಜೊತೆ ಸ್ಕೂಲ್ಗೆ? ಓಕೆ, ಈ gulkan ಅಂಗಡಿಗೆ ದಿನ ಬರ್ತೀಯ ನೀನು? ತುಂಬ ಇಷ್ಟನಾ ನಿಂಗೆ? ಯಾವ gulkan ತಗೋತೀಯಾ? ಯಾವ gulkan ತಗೋತೀಯಾ? ಬೆಣ್ಣೆ ಗುಲ್ಕನ್ನು. Wow, super. ನೀನು ನಿನ್ನ ತಮ್ಮ ಇಬ್ಬರು ತಿಂತೀರಾ? ಓಕೆ. ಯಾರು ಅಪ್ಪ ಕರ್ಕೊಂಬರ್ತಾರೆ ದಿನ? ಓಕೆ, ಇಷ್ಟ ಆಗುತ್ತೆ ನಿಂಗೆ? ಎಷ್ಟು ಇಷ್ಟ ಆಗುತ್ತೆ? ಎಷ್ಟು ಇಷ್ಟ ಆಗುತ್ತೆ? ತುಂಬ ತುಂಬ ಇಷ್ಟ ಆಗುತ್ತೆ. Very good, very good, thank you sir. ನಮಸ್ಕಾರ.
ಹೇಳಿ ಸರ್.
ತಮ್ಮ ಮಕ್ಕಳ ಸರ್?
ಹಾಂ, ಮಕ್ಕಳು.
ಓಕೆ, ಭಾಳ ಕ್ಯೂಟ್ ಆಗಿದ್ದಾರೆ.
ಹಾಂ,
ಓಕೆ, ಏನು ಸರ್ ತಮ್ಮ ಹೆಸರು?
ಶಾಂತು ಅಂತ.
ಶಾಂತ್ ಅವ್ರು. ಏನು ಮಾಡ್ತೀರಾ ಸರ್ ತಾವು?
ನಮ್ಮದು ಸೆಲೂನ್ ಇದೆ.
ಸಲೂನ್. Okay okay. ಮಕ್ಕಳಿಗೆ gulkan ಭಾಳ ಇಷ್ಟ ಅನ್ಸುತ್ತಿಲ್ಲ.
ನಮ್ಮ ಫಾದರ್ ಮನೆಗೆ ಹೋಗ್ಬೇಕಾದ್ರೆ ಹಿಂಗೆ ಪಾರ್ಸಲ್ ತೊಗೊಂಡು ತಿನ್ಕೊಂಡು ಹೋಯ್ತೀವಿ.
Okay okay. So gulkan ಏನು ವಿಶೇಷ ಸರ್ ಆ್ಯಕ್ಚುಲಿ gulkan ನೀವು ಮಕ್ಳಿಗೆ ತಿನ್ಸೋದಕ್ಕೆ?
ಒಳ್ಳೇದು ಮಕ್ಳಿಗೆ ಅಂತ ಖುಷಿ.
ಹಾಂ ಹಾಂ, ಭಾಳ.
ಸ್ವೀಟ್ ಅಂದ್ರೆ ಇಷ್ಟ ಅಲ್ವ ಅವ್ರಿಗೆ,
ಹಾಂ, ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದು.
ಚೆನ್ನಾಗಿ.
ಹಾಂ, ಸೊ ವಿತ್ ಡ್ರೈ ಫ್ರೂಟ್ಸು ಬೆಲ್ಲದ್ದೆಲ್ಲ ಇರುತ್ತೆ, ಆಮೇಲೆ ಆರೋಗ್ಯಕ್ಕೂ ತಂಪು.
ತಂಪು.
ಓಕೆ, ನಿಮ್ದು ಯಾವ ಊರು ಸರ್ ಆ್ಯಕ್ಚುಲಿ?
ನಮ್ಮ ಅಪ್ಪನ ಮನೆ ಶ್ರೀನಗರ, ನಾವಿರೋದು ಇಲ್ಲಿ ಸುಂಕದಕಟ್ಟೆಲಿರೋದು ಬೆಂಗಳೂರಲ್ಲಿ.
ಹಾಂ ಹಾಂ. ಓ, ಬೆಂಗಳೂರೇ. Okay okay, right sir. ಇದು ಪ್ರೈಸ್ ಏನು ಅನ್ಸುತ್ತೆ ಸರ್ ಇವ್ರದ್ದು?
ಓಕೆ, ಇದು ಚೆನ್ನಾಗಿದೆ. ಪ್ರೈಸ್ ಏನು ರೀಸನಬಲ್ ಆಗಿದೆ, ಕಾಸ್ಟ್ ಏನೂ ಇಲ್ಲ ಏನು.
ಓಕೆ, ರೀಸನೇಬಲ್ ಆಗಿದೆ. Okay okay, thank you boss. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಏನು ಹೆಸರು?
ನನ್ನ ಹೆಸರು ಪುಟ್ಟರಾಮ್ ಅಂತ.
ಪುಟ್ಟರಾಮ್ ಅವ್ರು. ಯಾವ ಊರಣ್ಣ?
ನಮ್ದು ಮದ್ದೂರು ತಾಲೂಕು.
ಮದ್ದೂರು ತಾಲೂಕು. ಮಹಾಲಕ್ಷ್ಮಿ ಬೆಣ್ಣೆ ಗುಲ್ಕನ್. ಹೆಂಗಣ್ಣ ಇದು ಬೆಣ್ಣೆ gulkan ಮಾಡಬೇಕು ಅಂತ ನಿಮ್ಗೆ ಐಡಿಯಾ ಬಂದಿದ್ದು?
ಏನಾದರೂ ಒಂದು ವ್ಯಾಪಾರ ಮಾಡಲೇಬೇಕಲ್ಲ, ಆ ವ್ಯಾಪಾರ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
ಈ ಕರೋನಾ ಕಳೆದ ಮೇಲೆ ಈ ವ್ಯಾಪಾರ ಮಾಡ್ತಾ ಇದ್ದೀವಿ.
ಹಾಂ. ಓಕೆ, ಅದಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ?
ಅದಕ್ಕೂ ಮುಂಚೆ ಮಾಮೂಲಿ ಚಿಲ್ಲರೆ ಅಂಗಡಿಗಳಿತ್ತು.
ಹಾಂ ಹಾಂ.
ಒಟ್ಟಿನಲ್ಲಿ ವ್ಯಾಪಾರದ ಮೂಮೆಂಟೇ ನಮ್ಮದು.
Okay okay. ಎಲ್ಲಿ ಚಿಲ್ಲರೆ ಅಂಗಡಿ ಇದ್ದಿದ್ದು?
ಊರಿನಲ್ಲಿತ್ತು.
ಊರಲ್ಲಿ. ಇವಾಗ ಅದು ಇದೆಯಾ ಅಂಗಡಿ?
ಊರಲ್ಲಿ ಐತೆ. ಊರಲ್ಲಿ ಈಗ ಯಾರೂ ಮಾಡ್ತಾ ಇಲ್ಲ.
ಹಾಂ ಹಾಂ.
ಅದೇ ಊರಿನಲ್ಲಿ.
ಓಕೆ. ಸೊ ಇವಾಗೆಲ್ಲ ಬೆಂಗಳೂರು ಶಿಫ್ಟ್ ಆಗ್ಬಿಟ್ಟಿದ್ದೀರಾ?
ಬೆಂಗಳೂರು ಶಿಫ್ಟ್ ಆಗಿ ನಾವು 10 ವರ್ಷ ಆಯಿತು.
10 ವರ್ಷ. ಓಕೆ. ಹೆಂಗೆ ಈ ಬೆಣ್ಣೆ ಗುಲ್ಕನ್ನು ಹೆಂಗೆ ಮಾಡೋದು ಇವೆಲ್ಲ ನಿಮ್ಗೆ ಗೊತ್ತಿತ್ತ ಮುಂಚೆ? ಎಲ್ಲಿ ಕಲ್ತ್ರಿ ನೀವು?
ನಮಗೆ ಮಲ್ಲೇಶ್ವರಲ್ಲಿ ಒಬ್ಬರು ಪರಿಚಯ ಇತ್ತು, ಅಳಗಿರಿ ಸ್ವಾಮಿಯವರು ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮೊದಲಿಂದು ಅವರು ಹತ್ತಿರದಲ್ಲಿ ಗುಲ್ಕನ್ನು ಬೆಣ್ಣೆ ತಿಂತಾಯಿದ್ರು. ಏನಾದರೂ ಮಾಡಬೇಕಲ್ಲ ಅನ್ನೋ ಐತಿದ್ದಲ್ಲಿ ಬಟ್ರ್ ಬನ್ನು gulkan ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ಅವ್ರ ಹತ್ತಿರದಲ್ಲಿ ತರ್ತೀವಿ, ಆರ್ಡ್ರ್ ಕೊಟ್ಟು ತಗೊಬರ್ತೀವಿ, ಇಲ್ಲೊಂದು ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಓಕೆ. ಭಾಗ್ಯಲಕ್ಷ್ಮಿ ಪ್ರಾಡಕ್ಟ್ ನೀವು ಯೂಸ್ ಮಾಡೋದು?
ಹಾಂ, ಭಾಗ್ಯಲಕ್ಷ್ಮಿ ಅವ್ರದ್ದೇ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ಯಾವುದು ಯೂಸ್ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ ಭಾಳ ಫೇಮಸ್ ಅಲ್ಲ ಅಣ್ಣ ಇದು ಇಡೀ ಬೆಂಗಳೂರಿಗೆನೆ?
ಹಾಂ, ಭಾಳ ಫೇಮಸ್.
ಭಾಗ್ಯಲಕ್ಷ್ಮಿ ಸ್ವೀಟ್ಸು, ಭಾಗ್ಯಲಕ್ಷ್ಮಿ ಅಂದ್ರೆ ಬ್ರ್ಯಾಂಡ್ ಅಂದ್ರೆ.
ಹಾಂ, ಅವ್ರದ್ದೆಲ್ಲ ಬ್ರ್ಯಾಂಡೆಡ್ ಅವರು, ಬ್ರ್ಯಾಂಡ್ನವ್ರು, ಬ್ರ್ಯಾಂಡೆಡ್ ಅವರು, ಚೆನ್ನಾಗಿರ್ತದೆ.
ಓಕೆ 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 ಓಕೆ.
ಆರ್ಡ್ರ್ ಕೊಡ್ತೀವಿ, ವಾರಕ್ಕೊಂದ್ಸಾರಿ ಒಯ್ತೀವಿ, ಎತ್ಕೊ ಬರ್ತೀವಿ ನಾವು.
ಹ್ಞೂ ಓಕೆ ಓಕೆ. ಬೆಣ್ಣೆ ಮತ್ತೆ gulkan ಎರಡು ಅವ್ರ ಹತ್ರನೇ ತಗೊಳ್ಳೋದಾ?
ಇಲ್ಲ, ಬೆಣ್ಣೆ ನಂದಿನಿ ಬೆಣ್ಣೆನೇ ಉಪಯೋಗಿಸ್ತೀವಿ.
ಓ, ನಂದಿನಿ ಬೆಣ್ಣೆ ಯೂಸ್ ಮಾಡ್ತೀರಾ?
ನಮ್ಗೆ ಎಷ್ಟು ಬೇಕಷ್ಟು ಇಲ್ಲೇ ಹತ್ತಿರದಲ್ಲೇ ಸಿಗ್ತಾ ಇರ್ತದೆ ಮಾಲ್ಗಳಲ್ಲಿ, ತಗೊಂಡು ನಾವು ಯೂಸ್ ಮಾಡ್ತಾ ಇರ್ತೀವಿ.
ಓಕೆ, ಕರೆಕ್ಟ್ ಕರೆಕ್ಟ್. ಈಗ ಎಷ್ಟು ವೆರೈಟಿ ಮಾಡ್ತೀರಣ್ಣ ಬೆಣ್ಣೆ gulkan?
ನಾನು ಸ್ವೀಟಲ್ಲಿ ಒಂದು 4-5 ವೆರೈಟಿ ಮಾಡ್ತೀನಿ.
ಓಕೆ
ನಾರ್ಮಲ್ಲು ಸಕ್ಕರೆ, ನಾರ್ಮಲ್ಲು ಡ್ರೈ ಫ್ರೂಟ್ಸು, ಬೆಲ್ಲದಿಂದ ಮಾಡಿರೋದು.
ಓಕೆ ಓಕೆ.
ಅದಕ್ಕೆ ಫ್ರೂಟ್ಸ್ ಮಿಕ್ಸಿಂಗ್ ಮಾಡ್ತೀವಿ, ಬಾಳೆಹಣ್ಣು ಮಿಕ್ಸಿಂಗ್ ಮಾಡ್ಕೊಡ್ತೀನಿ.
ಹಾಂ ಹ್ಞೂ ಹ್ಞೂ
ಅದರಲ್ಲೊಂದು 5-6 ವಿಧಾನ. ಖಾರದಲ್ಲಿ ಚಾಲ್ಟ್ ಐಟಮ್ಗಳು ಮಾಡ್ತೀನಿ.
ಹ್ಞೂ ಹ್ಞೂ
ಅದರಲ್ಲೂ ಬಟರು, ಬನ್ನು ಮತ್ತು ಇದು congress masala ಮಾಡಿಕೊಡ್ತೀನಿ ಬನ್ನಲ್ಲೇ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಸಪ್ರೇಟಾಗಿ ಬೇಕಾದ್ರೆ ಟಿಕ್ಕಿ ಪೂರಿ ಇರ್ತದೆ, ಬೋಟಿ ಮಸಾಲ ಇರ್ತದೆ, ಬೇಲ್ ಪೂರಿ ಇರ್ತದೆ, ಮತ್ತು ಕೋಡ್ಬಳೆ ಮಸಾಲ ಇರ್ತದೆ, congress masala ಇರ್ತದೆ, ಹೆಸರುಬೇಳೆ ಮಸಾಲ ಇರ್ತದೆ.
ಹ್ಞೂ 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 ಹ್ಞೂ
ಸುಮಾರು ಐಟಮ್ಗಳು ಅದರಲ್ಲಿ ಇರ್ತದೆ.
ಓಕೆ.
ಕೋಡ್ಬಳೆ ಮತ್ತು ನಿಪ್ಪಟ್ಟು ಇವೆಲ್ಲ ಮಿಕ್ಸಿಂಗ್ ಮಾಡಿಕೊಡ್ತೀವಿ.
ರೇಟ್ ಎಷ್ಟೆಷ್ಟು ಅಣ್ಣ ಇದು?
ನಮ್ಮ 30ರಿಂದ 40, 50 ರೂಪಾಯಿಗಂತೂ ರೇಂಜ್ ಇರ್ತದೆ.
ಹಾಂ ಓಕೆ. ಸೊ ಕಡಿಮೆ ಅಂದ್ರೆ 30 ರೂಪಾಯಿ, ಜಾಸ್ತಿ ಅಂದ್ರೆ 50.
30, ಹಾಂ, ಜಾಸ್ತಿ ಅಂದರೆ 50, 30, 35, 40.
50 ಪರವಾಗಿಲ್ಲ. ಹಾ ಹಾ
ಖಾರ ಐಟಮ್ ಎಲ್ಲ 40, 50.
ಹಾ ಹಾ
ಸಿಹಿ ಐಟಮ್ ಎಲ್ಲ 30, 35, 40.
ಓಕೆ ಓಕೆ ಓಕೆ. ಇದು gulkan ಆರೋಗ್ಯಕ್ಕೆ ಒಳ್ಳೇದು ಅಂತಾರಲ್ಲ ಅಣ್ಣ, ತಂಪು?
ಭಾಳ ತಂಪು ಸರ್, ಭಾಳ ತಂಪು.
ಹಾ, ತಂಪು ಅದು. ಹಾ ಹಾ
ಈ ಬಾಯಿಲಿ ಹುಣ್ಣು, ಈ ಬಾಯಿಲಿ ಏನಾದರೂ ಒಂಥರ ನೋವು, ನಾಲ್ಗೆ ಒಂಥರ ಸುಲ್ಕೋದು ಹಿಂಗೆಲ್ಲ ಆಯ್ತಾ ಇರ್ತದೆ.
ಹಾ ಹಾ ಓಕೆ. ಹ್ಮ್ ಹ್ಮ್
ಅದಕ್ಕೆಲ್ಲ ಭಾಳ ತಂಪು ಇದು, ಭಾಳ ಒಳ್ಳೇದು, ಶರೀರಕ್ಕೆ ಒಳ್ಳೇದು.
ಹ್ಮ್ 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 ಓಕೆ
ಇದ್ರಲ್ಲೇನು ಕೆಮಿಕಲ್ ಏನು ಮಿಕ್ಸಿಂಗ್ ಇಲ್ಲ.
ಓಕೆ, ಎಲ್ಲ ಆರ್ಗ್ಯಾನಿಕ್.
ಎಲ್ಲ ಆರ್ಗ್ಯಾನಿಕ್, ಒಳ್ಳೆ ಎಲ್ಲ ಗೊತ್ತಿರುವಂಥ ಪದಾರ್ಥಗಳು ಇದೆಲ್ಲ.
ಓಕೆ.
ಜೇನುತುಪ್ಪ ಮತ್ತೆ ಕಲ್ಸಕ್ಕರೆ, ಈ ಮುಖ್ಯವಾಗಿ ರೋಸ್ ಪೆಟಲ್ಸ್, ದಪ್ಪದು ರೋಸ್ ಬರ್ತದಲ್ಲ, ರೋಸ್ ಪೆಟಲ್ ಹಾಕಿ ಅದರಿಂದ ತಯಾರು ಮಾಡುವಂತ ಪದಾರ್ಥ ಇದು.
ಹಾ ಹ್ಮ್ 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 ಹಾ ಹಾ ಓಕೆ. ನಿಮಗೂ gulkan ಮಾಡೋದು ಗೊತ್ತಾ ಅಣ್ಣ?
ಗೊತ್ತಿಲ್ಲ ನಮ್ದು, ಇದು ಚಿಕ್ಕದ್ರಿಂದ ಅನುಭವ ಉಂಟು.
ಹಾ ನೋಡಿ. ಓಕೆ ಓಕೆ.
ಇದು ಮಾರಾಟ ಮಾಡೋದು, ತಿನ್ನು ನಾವಾಗೆಲ್ಲ ಅವಾಗ
ಹಾ
ನಮ್ಗೇನಾದ್ರೂ ಕೆಮ್ಮಲು ಮತ್ತೆ ಇದು ಏನಾದ್ರು ಹುಷಾರ್ ತಪ್ತು ಅಂದ್ರೆ ಒಂಥರ ಉಷ್ಣಾಂಶ ನಮ್ಮ ಅಪ್ತಿರೆಲ್ಲ ತಂದು ಕೊಡೋರು, gulkan ತಿನ್ಸೋರು, ಅವು ವಾಸಿ ಆಗ್ಬಿಡ್ತಿತ್ತು.
ಹ್ಮ್ ಹ್ಮ್ ಹಾ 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 ಓಕೆ. ನೋಡಿ, ನಾವು ಚಿಕ್ಕವರಿದ್ದಾಗ ಗೊತ್ತಿಲ್ಲದೆ ಎಲ್ಲ ತಿಂದಿದೀವಿ.
ಇದೆಲ್ಲ ಆಯುರ್ವೇದಿಕ್ Medicine type.
ಹಾ. Okay.
ಈಗ ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ ಅಷ್ಟೇ.
ಓಕೆ, ಸರಿ ಸರಿ.
ಮೊದ್ಲೆಲ್ಲ ಬೆಲ್ಲದಿಂದ ಮಾಡ್ತಿದ್ರು. ಈಗ ಇತ್ತೀಚೆಗೆ ಒಂದ 30-35 ವರ್ಷದ ಈಚೆಗೆ ಸಕ್ಕರೆ ಇಂದ ಮಾಡ್ತಾರ.
ಓಕೆ. ಓಕೆ. ಹೆಂಗಿದೆ ಅಣ್ಣ ನಿಮ್ ಬಿಸ್ನೆಸ್?
ಪರವಾಗಿಲ್ಲ.
ಪರವಾಗಿಲ್ಲ. ಈ ಬನ್ನೆಲ್ಲ ಎಲ್ಲಿ ಪರ್ಚೇಸ್ ಮಾಡ್ತೀರಾ ಅಣ್ಣ?
ಇಲ್ಲೇನೆ ನಮ್ಮ ಹತ್ರದಲ್ಲೇ ಅಯ್ಯಂಗಾರ್ ಬೇಕ್ರಿ ಅಂತಿದೆ, ಅವ್ರಿಗೆ ಆರ್ಡರ್ ಕೊಡ್ತೀನಿ.
ಹಾ ಹಾ ಹಾ. ಓಕೆ.
ದಿನಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ತಗೊಳ್ತೀನಿ.
ಓ, ಆ ಸ್ಮೆಲ್ಗೆ ಒಳಗೆ ಘಮ್ ಅನ್ನತ್ತಲ್ಲ ಅಣ್ಣ, ರೋಸ್ ಪೆಟಲ್ಸ್ ಸಖತ್ತಾಗಿದೆ.
ಹಾ ಹಾ ಚೆನ್ನಾಗಿರೋ ಹೂ ಸಿಕ್ಬೇಕು ಸರ್ ಇದಕ್ಕೆ.
ಹಾ ಹಾ
ಚೆನ್ನಾಗಿರೋ ಹೂ ಸಿಕ್ಕಿದ್ರೆ ಐಟಮ್ ಚೆನ್ನಾಗಿರ್ತದೆ, ಪದಾರ್ಥ ಚೆನ್ನಾಗಿರ್ತದೆ.
ಹಾ ಹಾ. ಓಕೆ. ಓ, ಭಾಳ ಸಿಸ್ಟಮೆಟಿಕ್ ಮಾಡ್ತೀರಾ ಮಾತ್ರ.
ಭಾಳ ಎಲ್ಲ ಕ್ಲೀನೆಸ್ ಇರ್ಬೇಕು ಸರ್. ಈ ತಿನ್ನೋ
ಹಾ ಹಾ
ಪದಾರ್ಥಗಳೆಲ್ಲ ಚೆನ್ನಾಗಿ ಕ್ಲೀನಾಗಿರ್ಬೇಕು, ಕ್ಲೀನಾಗಿ ಕೊಡ್ಬೇಕು.
ಹಾ. ಓಕೆ.
ನಾನು ಫಸ್ಟು 89ನೇ ಇಸ್ವಿ 1 ರೂಪಾಯಿ ಗುಲ್ಕನ್ನು ಬನ್ನು ಕೊಡ್ತಾ ಇದ್ದದ್ದು ನಾನು. ಆವಾಗ ಬರೀ 1 ರೂಪಾಯಿ ಸರ್, 4 ಆಣಿ ಬನ್ನು,
ಹಾ.
7 ರೂಪಾಯಿ 8 ರೂಪಾಯಿ KG gulkan.
Okay.
ಇದು
ಚಾಟ್ ಮಸಾಲ.
ಬ್ಲ್ಯಾಕ್ ಸಾಲ್ಟ್ ಅಂತ ಬರ್ತದೆ, ಕಾಂಗ್ರೆಸ್, ಇದಕ್ಕೆ congress masala ಅಂತ.
ಹಾ. ಓಕೆ. ಒಳ್ಳೆ ಸಿಸ್ಟಮೆಟಿಕ್ ಆಗಿ ಮಾಡ್ತೀರಾ ಮಾತ್ರ, ಅದೇ ಖುಷಿ ಆಗೋದು.
ಭಾಳ ರುಚಿ ಇರ್ಬೇಕು ಸಾ. ಇನ್ನೊಂದ್ಸಾರಿ ಹುಡುಕ ಬರ್ಬೇಕು ನಮ್ಮ ಜನ.
ಹಾ ಹಾ
ಹಂಗೆ ಮಾಡ್ಕೊಡೋದಿಲ್ಲ ಅಂದ್ರೆ ಲಾಭನೇ ನೋಡ್ಕೊ ಕೂತ್ಕೊಂಡ್ರೆ ಆಗಲ್ದು.
ಹಾ ಹಾ
ಅಲ್ಲಲ್ಲೇ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ ಸರ್ ನಾನು, ಕಟ್ ಮಾಡಿ ಮಡಿಕೋದಿಲ್ಲ.
ಹಾ. Okay okay.
ಅಲ್ಲಲ್ಲೇ ಅವ್ರವ್ರಿಗೆ ಯಾವಾಗ ಬೇಕೋ ಅವಾಗ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ.
ಹಾ ಹಾ. ಓಕೆ. ಇದು ಕಸ್ಟಮರ್ ಏನಂತಾರ ನಿಮ್ಮ ಇದನ್ನ ತಿಂದ?
ಸೂಪರ್ ಅಂತಾರೆ ಎಲ್ಲ, ಸೂಪರ್ ಅಂತ ಕೈ ಒಂಥರ ಸೂಪರ್ ತೋರ್ಸ್ಕೊಳ್ತಾರೆ.
ಓಕೆ
ನಮಗೂ ಒಂದು ಖುಷಿ ಅದು.
ಓಕೆ
ಆದ್ರೂ ನಾವು ಹೆಚ್ಚಿಗೆ ಲಾಭ ಇಲ್ಲದೆ ಚಿಂತೆ ಇಲ್ಲ, ಚೆನ್ನಾಗಿ ಮಾಡ್ಕೊಡ್ಬೇಕು, ಚೆನ್ನಾಗಿರೋ ಪದಾರ್ಥ ತಿನ್ಸ್ಬೇಕು ಅಂತ ನಮ್ಮ ಆಸೆ.
ಓಕೆ ಓಕೆ. ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರ್ತೀರಣ್ಣ?
ನಾನು 10 ಗಂಟೆಯಿಂದ ಸಾಯಂಕಾಲ 7 ಗಂಟೆಗೆ.
ಓಕೆ. ಈಗ ಈ ನಮ್ಮ ವಿಡಿಯೋ ನೋಡ್ಕೊಂಡು ಇಲ್ಲಿ ಬರ್ಬೇಕು ಅನ್ನೋದಾದ್ರೆ ಎಲ್ಲಿ ಬರುತ್ತೆ ನಿಮ್ಮ ಅಂಗಡಿ?
ಇದು ಮುದ್ದಿನಪಾಳ್ಯ ಮೇನ್ ರೋಡ್ ಸರ್ ಇದು.
ಓಕೆ.
ಪಕ್ಕದಲ್ಲಿ CNG petrol bunk ಇದೆ,
ಓ, ಇದು CNG petrol bunk ಇದು?
CNG gas bunk.
Okay okay. CNG gas bunk ಪಕ್ಕದಲ್ಲೇ.
ಇದೇ ಲ್ಯಾಂಡ್ ಮಾರ್ಕ್ Deepa complex ಇಂದ ಮುದ್ದಿನಪಾಳ್ಯ ರೋಡ್,
Okay okay. ಹಾ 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 ಹಾ. ಬಂದ್ರೆ CNG bunk ಪಕ್ಕ ನಿಮ್ಮ ಅಂಗಡಿ.
Muddinapalya main road. ಹಾ ಹಾ,
ಓಕೆ.
ಬೈ ಚಾನ್ಸ್ ಫೋನ್ ಗೀನ್ ಮಾಡ್ಕೊಂಡ್ ಬರ್ಬೋದಾ ನಿಮ್ಮಲ್ಲಿ? ಇರ್ತೀರೋ ಇಲ್ವೋ ಯಾವಾಗ್ಲೂ?
ಇಲ್ಲ ಇಲ್ಲ, ನಾ ಯಾವಾಗ್ಲೂ ಇರ್ತೀನಿ.
ಇರ್ತೀರಲ್ವಾ? Okay okay.
ಸೋಮವಾರದಿಂದ ಶನಿವಾರ ತನಕ ಇರ್ತೀನಿ ನಾನು.
ಹಾ. Okay okay.
ಏನಾರು ಕೆಲವು ಎಮರ್ಜೆನ್ಸಿ ಬಿದ್ದರೆ ರಜಾ ಮಾಡಿರ್ತೀನಿ.
ಓಕೆ.
ಭಾನುವಾರ ಅಂತೂ ರಜಾ.
ಭಾನುವಾರ.
ಐಟಮ್ಗಳು ನಾವು ಪರ್ಚೇಸ್ ಮಾಡ್ಕೊ ಹೋಗ್ತೀನಿ.
ಹಾ ಹಾ ಹಾ
ಈಗ ಗುಲ್ಕನ್ನೆಲ್ಲ ಆರ್ಡರ್ ಕೊಟ್ಟಿರ್ತೀನಿ, ಅದು ತರಕ್ಕೆ ಹೋಗ್ತೀನಿ.
ಹಾ ಹಾ. ಓಕೆ.
ಆಮೇಲೆ ಚಾರ್ಟ್ ಐಟಮ್ಗಳು ತರ್ತೀವಿ.
ಹಾ ಹಾ.
ಮಲ್ಲೇಶ್ವರಂದೇ ಚಾರ್ಟ್ ಐಟಮ್ ಎಲ್ಲ ಮಲ್ಲೇಶ್ವರಂ.
Okay okay. ಬೇರೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ ನಮ್ಮ ಕಷ್ಟ ವ್ಯೂವರ್ಸ್ಗೆ?
ಏನೂ ಇಲ್ಲ, ನೀವು ಗುಲ್ಕನ್ನು ಆರೋಗ್ಯಕ್ಕೆ ಬಹಳ ಒಳ್ಳೇದು, ತಂಪು, ತಿನ್ರಿ ಅಂತ ಹೇಳ್ತೀನಿ.
ಹಾ ಹಾ. ಸೊ ಒಳ್ಳೆ ಗುಲ್ಕನ್ನ ನಿಮ್ಮ ಅಂಗಡಿಗೆ ಬಂದ್ರೆ ಮಾಡ್ಕೊಡ್ತೀರಿ? Okay, right, thank you so much sir.
super ಮಾಡ್ಕೊಡ್ತೀನಿ. ಆಯ್ತು, ನಮಸ್ಕಾರ.
ಆತ್ಮೀಯರೇ, ಕೇಳಿದ್ರಲ್ಲ ಬೆಣ್ಣೆ ಗುಲ್ಕನ್ ಬಗ್ಗೆ. ನಿಜ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಬಾಯಿ ಚಪ್ಪರಿಸ್ಕೊಂಡು ತಿನ್ನೋ ಅಂತ ತಿಂಡಿ ಬಹಳ ಅದ್ಭುತವಾಗಿದೆ. ನೀವು ಕೂಡ ಇಲ್ಲಿ ಬೆಣ್ಣೆ ಗುಲ್ಕನ್ ತಿನ್ನಿ. ಇವರು ಬೆಣ್ಣೆ ಗುಲ್ಕನ್ನಲ್ಲಿ ಹಲವಾರು ಟೈಪ್ ಮಾಡ್ತಾರೆ, ಖಾರ ಮತ್ತು ಸ್ವೀಟ್ಸ್ ಎಲ್ಲ ಇರುತ್ತೆ. ಆಮೇಲೆ ರೀಸನಬಲ್ ಪ್ರೈಸು, ಸಿಟಿ ಲಿಮಿಟ್ಸ್ ಹೋದರೆ ನಿಮ್ಗೆ 60 ರೂಪಾಯಿ, 70 ರೂಪಾಯಿ, 80 ರೂಪಾಯಿ ಇರುತ್ತೆ. ಇಲ್ಲಿ ಕೇವಲ 30 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 50, 60 ರೂಪಾಯಿ ಅಷ್ಟೇ ಇದು. ನೀವು ಏನು ತೊಗೊಂಡ್ರು ಆ 30 ರೂಪಾಯಿಂದ 60 ರೂಪಾಯಿ ಒಳಗಡೆ ಇದೆ. ನಿಜವಾಗ್ಲೂ ಭಾಳ ಅದ್ಭುತವಾಗಿ ಭಾಳ ಹೈಜಿನಿಕ್ ಆಗಿ ಮಾಡ್ತಾ ಇದ್ದಾರೆ. ಖಂಡಿತ ಬನ್ನಿ ಇಲ್ಲಿ ಬೆಣ್ಣೆ ಗುಲ್ಕನ್ ತಿನ್ನಿ. ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕಥೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.